ಇವತ್ತು ಹದಿನೇಳನೇ ತಾರೀಕು ಬಂತು, ಇನ್ನೂವರೆಗೆ ಪಡಿತರ ವಿತರಣೆ ಆಗಲಿಲ್ಲ. ಇಷ್ಟೊತ್ತಿಗೆ ಪಡಿತರ ವಿತರಣೆ ಮುಕ್ಕಾಲು ಭಾಗ ಮುಗಿಬೇಕಾಗಿತ್ತು, ಆದರೆ ಇನ್ನೂ ಶುರುನೂ ಆಗಿಲ್ಲ. ಶುರು ಯಾಕಾಗಿಲ್ಲಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಐದು ಕೆ ಜಿ ಅಕ್ಕಿ ಇನ್ನೂವರೆಗೆ ಬಂದಿಲ್ಲ. ರಾಜ್ಯ ಸರ್ಕಾರದ ಐದು ಕೆ ಜಿ ಅಕ್ಕಿ ಏನಿದಲ್ಲ ಗುಡಾವನ್ದಲ್ಲಿ ಬಂದು ಸ್ಟಾಕ್ ಇದೆ, ಆದ್ರೆ ಎರಡೂ ಕೂಡಿಸನ ಕೊಡಬೇಕು. ಯಾಕಪ್ಪ ಅಂತಂದ್ರೆ ಆ ಥರ ಸಿಸ್ಟಮ್ ಲ್ಯಾಪ್ಟಾಪ್ದಲ್ಲಿ ಮಾಡಿದ್ದಾರೆ. ಐದು ಕಿಲೋ ಕೊಡಲಿಕ್ಕೆ ಆಗೋದಿಲ್ಲ. ಆದ್ರೆ ನಮಗೆ ನೀವು ಯಾರ್ದು ಹೆಬ್ಬಟ್ಟು ತೊಗೋಬೇಡ್ರಿ, ರೇಷನ್ ವಿತರಣೆ ಶುರು ಮಾಡಬೇಡ್ರಿ ಅಂತೇಳಿ ಪದೇ ಪದೇ ನಮಗೆ ಅವರಿಂದ ಇನ್ಸ್ಟ್ರಕ್ಷನ್ ಬರ್ತಾ ಇದ್ದಾವೆ. ಆದ್ರೆ ಈ ಒಂದು ಪಡಿತರ ವಿತರಣೆಯನ್ನು ಆದಷ್ಟು ತೀವ್ರ ಮಾಡಿದ್ರೆ ರೈತರಿಗೂ ಅನುಕೂಲ ಆಕತಿ, ಕೂಲಿಕಾರರಿಗೆ ಅನುಕೂಲ ಆಗ್ತದೆ. ಯಾಕಪ್ಪ ಅಂತಂದ್ರೆ ಈಗ ಹೊಲ ಕೆಲಸ ಚಾಲೂ ಆಗಿದಾವೆ, ಅವರಿಗೆ ಕೂಲಿನೂ ಇಲ್ಲ, ಇತ್ತಾಗ ರೇಷನ್ನೂ ಇಲ್ಲ. ಮುಂಜಾನಿಂದ ಸಂಜೆ ತನಕ ನಮ್ಮ ಅಂಗಡಿ ಮುಂದೆ ಕುಂಡ್ರೋದು, ಪಾಪ ಅಳ್ಕೊಂತ ಮನೆಗೆ ಹೋಗೋದು. ಏನಪ್ಪ ಅಂತಂದ್ರೆ ಏರೇ ಮಜ ಆಗ್ಲೇ ಅಂದಂಗೆ ಆಗೈತಿ. ಅದಕ್ಕೆ ಏನೈತಲ್ಲ, ಇದನ್ನು ಸರ್ಕಾರದವರು ಆದಷ್ಟು ಹೆಚ್ಚಿನ ಗಮನ ವಹಿಸಿ ಏ ನಾಳಿಂದ ನಾಳೆನ ಪಡಿತರ ವಿತರಣೆ ಶುರು ಆಗುವ ಹಂಗೆ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತೈತಿ. ಅದಕ್ಕೆ ದಯವಿಟ್ಟು ಇದ್ರ ಕಡೆ ಲಕ್ಷ್ಯ ಕೊಡಬೇಕು ಅಂಥೇಳಿ ನಾನು ಕಳಕಳಿಯಿಂದ ಅವರಿಗೆ ವಿನಂತಿ ಮಾಡ್ಕೊತೀನಿ. ಚನ್ನಬಸಪ್ಪ ಬಾಳಪ್ಪ ಹೊಸಮನಿ.
ಕರ್ನಾಟಕ ರಾಜ್ಯ ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳ ಮನವಿ ಪತ್ರ ಅರ್ಪಿಸಕ್ಕೆ ಬಂದಿದ್ದೇವೆ. ಭಾಳ ಮುಖ್ಯವಾದ ಕಾರಣ ಏನಪ್ಪ ಅಂತಂದ್ರೆ, ಈ ತಿಂಗಳ ಅಂತ್ಯ ಆಗಕ್ಕೆ ಬಂತು, ಆದರೂ ಕೂಡ ಇವತ್ತು ಎತ್ತುವಳಿ ಮಾಡಿಲ್ಲ, ಧಾನ್ಯವನ್ನು ಎತ್ತುವಳಿ ಮಾಡಿಲ್ಲ. ಪಡಿತರ ವಿತರಣೆಯನ್ನು ನಾವು ಇನ್ನೂ ಹದಿನೇಳನೇ ತಾರೀಕು ಇನ್ನೂ ಜನರಿಗೆ ಕೊಡ್ತಾ ಇಲ್ಲ, ಪ ನಮ್ಮ ಫಲಾನುಭವಿ ಕೊಡ್ತಾ ಇಲ್ಲ, ಗ್ರಾಹಕರಿಗೆ ಕೊಡ್ತಾ ಇಲ್ಲ. ಹದಿನೇಳನೇ ತಾರೀಕು ಈ ತಿಂಗಳು ಮುಕ್ತಾಯ ಹಂತಕ್ಕೆ ಬಂದೈತಿ. ಇದು ಪ್ರಥಮ ಬಾರಿಗೆ ಎಷ್ಟೊಂದು ತೊಂದರೆ ಆಗಿದ್ದು ಮತ್ತು ಭಾಳ ಲೇಟ್ ಆಗಿರ್ತಕ್ಕಂಥದ್ದು. ಅದರಿಂದ ಸರ್ಕಾರಕ್ಕೆ ನಾವು ಮನವಿ ಮಾಡತ್ತೇವೆ, ಆದಷ್ಟು ಬೇಗ ನೀವು ಈ ಎತ್ತುವಳಿ ಮಾಡಿಸಿ ನಮ್ಮ ಅಂಗಡಿಗಳಿಗೆ ನೀವು ಪಡಿತರ ವಿತರಣೆಯನ್ನು ಮಾಡಿದರೆ ನಾವು ಜನರಿಗೆ ಪಡಿತರ ಫಲಾನುಭವಿಗಳಿಗೆ ಅಥವಾ ಗ್ರಾಹಕರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಆಕೈತಿ. ಮತ್ತೊಂದೇನಪ್ಪ ಅಂತಂದ್ರೆ, ಕಳೆದ ನಾಲ್ಕು ತಿಂಗಳುಗಳಿಂದ ನಾವು ದುಡಿದಿರ್ತಕ್ಕಂಥ ನಮ್ಮ ಬೆಲೆ, ನಮ್ಮ ಬೆವರು ಸುರಿಸಿರ್ತಕ್ಕಂಥ ನಮ್ಮ ಶ್ರಮದ ಫಲ ನಾಲ್ಕು ತಿಂಗಳ ಕಮಿಷನ್ ಇನ್ನೂ ಬಂದಿಲ್ಲ. ಯಾಕಂದ್ರೆ ಅದು ಕುಟುಂಬಗಳ ನಿರ್ವಹಣೆ ಮಾಡೋಕೆ ನಾವು ಕಷ್ಟ ಆಗ್ತಾ ಇದೆ. ಆದ್ದರಿಂದ ನಾವು ಬೇಡಿಕೆ, ನಾವು ದುಡಿದಿರ್ತಕ್ಕಂಥ ದುಡಿಮೆ ಫಲ ಬೇಡಿ ಬೇಡ್ತಾ ಇದ್ದೇವೆ. ದಯಮಾಡಿ ಕಾ ರಾಜ್ಯ ಸರ್ಕಾರ ಈ ಕೂಡಲೇ ನಾಲ್ಕು ತಿಂಗಳ ಕಮಿಷನನ್ನು ನಮಗೆ ಬಿಡುಗಡೆ ಮಾಡಬೇಕು. ತದನಂತರ ಈಗ ಪ್ರಿಂಟರನ್ನು ಒಂದು ಕೇಂದ್ರ ಸರ್ಕಾರ ಹೇರಿಕೆ ಮಾಡೈತಿ, ಈ ಪ್ರಿಂಟರ್ ನೀವು ಕಡ್ಡಾಯವಾಗಿ ತೆಗೆದುಕೊಳ್ಬೇಕಂತೇಳಿ. ಈಗಾಗಲೇ ನಾವು ಭಾಳ ಕಷ್ಟವನ್ನು ಪಡ್ತಾ ಇದ್ದೀವಿ ನ್ಯಾಯಬೆಲೆ ಅಂಗಡಿ ಮಾಲಕರು. ಅದರಾಗ ಇದೊಂದು ಹೊಸ ವ್ಯವಸ್ಥೆ ನೀವು ಪಡೆದ ಅದು ಪ್ರಿಂಟರ್ ಮಷಿನ್ ನೀವು ತಗೊಳ್ಬೇಕಂತಂದ್ರೆ ಅದರ ತಿಂಗಳ ಖರ್ಚು ಅದನ್ನು ತಗೊಳ್ಳೋದು ಭಾಳ ಹೊರೆ ಆಗಿರ್ತಕ್ಕಂಥದ್ದು. ಅದಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಳ್ತೀವಿ, ನೀವು ಇಲಾಖೆ ವತಿಯಿಂದ, ಆಹಾರ ಇಲಾಖೆ ವತಿಯಿಂದ ಆ ಪ್ರಿಂಟರ್ ಮಷಿನ್ ಕೊಡುವಂಥ ವ್ಯವಸ್ಥೆ ಮಾಡಿರಿ, ಖರೀದಿಸಿ ನಾವು ಉಚಿತವಾಗಿ ನಮಗೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿರಿ, ಅದನ್ನು ನಾವು ನಡೆಸ್ಕೊಂಡು ಹೋಗ್ತೀವಿ. ಅದಕ್ಕೆ ನಮ್ಮ ಮೇಲೆ ದಯಮಾಡಿ ಒತ್ತಾಯಪೂರ್ವಕವಾಗಿ ತಾವು ಯಾವುದೇ ರೀತಿ ಅದನ್ನು ನಮ್ಮ ಮೇಲೆ ಹೇರಬೇಡಿ. ಮತ್ತು ಈ ತಿಂಗಳು ಹದಿನೇಳನೇ ತಾರೀಕು ಐತಿ, ದಯಮಾಡಿ ಹದಿನೆಂಟು ನಾಳೆ ಹದಿನೆಂಟನೇ ತಾರೀಕು ಈ ತಿಂಗಳು ಮುಗಿಯಾಕ ಹತ್ತು ದಿವಸ ಉಳಿದೈತಿ. ದಯಮಾಡಿ ಈ ಪಡಿತರ ವಿತರಣೆಯನ್ನು ನಾಳಿಂದ ನಾವು ಪ್ರಾರಂಭ ಮಾಡುವಂಥ ವ್ಯವಸ್ಥೆಯನ್ನು ಈ ಪ್ರಶಸ್ತವಾದಂಥ ವಾತಾವರಣ ತಾವು ನಿರ್ಮಾಣ ಮಾಡಬೇಕು. ಅದರಿಂದ ಸರ್ಕಾರ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು. ಯಾಕಂದ್ರೆ ನ್ಯಾಯಬೆಲೆ ಅಂಗಡಿ ಮಾಲೀಕರ ಭಾಳ ಕಷ್ಟದಾಗಿದ್ದಾರೆ. ಈಗ ಹೊಲದಲ್ಲಿ ದುಡಿತಕ್ಕಂಥ ಈಗಾಗಲೇ ಮಳೆಗಾಲ ಆರಂಭ ಆಗೈತಿ. ರೈತರು ಕೂಲಿ ಕಾರ್ಮಿಕರು ಬಂದು ಅಂಗಡಿ ಮುಂದೆ ಗಲಾಟೆ ಮಾಡ್ತಾ ಇದ್ದಾರೆ. ಹದಿನೇಳನೇ ತಾರೀಕು ಆತ ನಮ್ಗೆ ಯಾಕೆ ನೀವು ಪಡಿತರ ಕೊಡ್ತಾ ಇಲ್ಲ, ರೇಷನ್ ಯಾಕೆ ಕೊಡ್ತಾ ಇಲ್ಲ ಅಂತ ಅಂಗಡಿ ಮಾಲೀಕರ ಮುಂದೆ ಬಂದು ಗಲಾಟೆ ಮಾಡ್ತಾ ಇದ್ದಾರೆ, ಬೈತಾ ಇದ್ದಾರೆ, ಹೊಡೆಯೋಕ್ಕೂ ಹೋಗ್ತಕ್ಕಂಥ ಅನೇಕ ಘಟನಾವಳಿಗಳು ನಡೀತಾ ಇದ್ದಾವೆ. ಅದಕ್ಕೆ ನಾವು ಬಲಿಯಾಗಬಾರ್ದು. ಅದಕ್ಕೆ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೇವೆ, ಈ ಸರ್ಕಾರ ದಯಮಾಡಿ ಈ ಪಡಿತರ ವಿತರಣೆಯನ್ನು ನಾಳಿಂದ ಪ್ರಾರಂಭ ಮಾಡೋಕೆ ನಮ್ಗೆ ಅನುಕೂಲ ಮಾಡಿಸ್ಕೊಡ್ಬೇಕಂತೇಳಿ ವಿನಂತಿಸಿಕೊಳ್ತೇವೆ.